ಇಂದಿನ ಸ್ಲೋಗನ್: ಯಾರು ಮನಸಾ ವಾಚ ಕರ್ಮಣ ಮೂರು ಸೇವೆಗಳನ್ನು ಜೊತೆ ಜೊತೆಯಲ್ಲಿ ಮಾಡುತ್ತಾರೆ ಅವರೇ ತಿಳುವಳಿಕೆ ಉಳ್ಳವರಾಗಿದ್ದಾರೆ. ಅಕ್ಕ, ಈ ಸ್ಲೋಗನ್ ಯಾವ ಸಂದೇಶವನ್ನು ನೀಡುತ್ತದೆ? ಈ ಸ್ಲೋಗನ್ ನಮಗೆ ಮನಸ್ಸಿನ, ಮಾತಿನ ಮತ್ತು ಕರ್ಮದ ಸತ್ವಶುದ್ಧ ಸೇವೆಯ ಮಹತ್ವವನ್ನು ತಿಳಿಸುತ್ತೆ. ಯಾರ ಜೀವನದಲ್ಲಿ ಈ ಮೂರು ಸಮಾನವಾಗಿ ಪ್ರಭಾವ ಬೀರುತ್ತವೆ ಅವರು ನಿಜವಾಗಿಯೂ ತಿಳುವಳಿಕೆಯವರಾಗಿದ್ದಾರೆ. ಇದು ಸೌಖ್ಯ ಮತ್ತು ಶ್ರೇಷ್ಠತೆಯ ಲಕ್ಷಣವಾಗಿದೆ. ಅಕ್ಕ, ಮನಸಾ ಸೇವೆ ಎಂದರೆ ಏನು? ಮನಸಾ ಸೇವೆ ಎಂದರೆ ನಿಶ್ಚಲ, ಶುದ್ಧ ಮತ್ತು ಪ್ರೇಮಪೂರ್ಣ ವಿಚಾರಗಳ ಮೂಲಕ ಆತ್ಮಗಳಿಗೆ ಶಕ್ತಿ ನೀಡುವುದು. ಉದಾಹರಣೆಗೆ, ಶಿವ ತಂದೆಯ ಸ್ಮರಣೆಯಲ್ಲಿ ಸ್ಥಿತಿಯೇ ಸೇವೆಯ ರೂಪವಾಗುತ್ತದೆ. ಈ ಧ್ಯಾನ ಶಕ್ತಿಯು ವಾತಾವರಣವನ್ನು ಶುದ್ಧೀಕರಿಸುತ್ತದೆ. ಅಕ್ಕ, ವಾಚಾ ಸೇವೆ ಎಂದರೆ ಏನು? ವಾಚಾ ಸೇವೆ ಎಂದರೆ ಶಿವ ತಂದೆಯಿಂದ ಪಡೆದ ನಿಜ ಜ್ಞಾನವನ್ನು ದೈವಿ ಭಾಷೆಯಲ್ಲಿ ಪ್ರೀತಿಯಿಂದ, ಶ್ರದ್ಧೆಯಿಂದ ಇತರರೊಂದಿಗೆ ಹಂಚಿಕೊಳ್ಳುವುದು. ಶಿವ ತಂದೆಯ ಮಹಿಮೆ, ಆತ್ಮ ಮತ್ತು ಪರಮಾತ್ಮದ ಸಂಬಂಧವನ್ನು ತಿಳಿಸುವ ಮಾತುಗಳು ವಾಚಾ ಸೇವೆಯ ಭಾಗವಾಗಿವೆ. ಅಕ್ಕ, ಕರ್ಮಣ ಸೇವೆ ಎಂದರೆ ಏನು? ಕರ್ಮಣ ಸೇವೆ ಎಂದರೆ ನಮ್ಮ ಕ್ರಿಯೆಗಳ ಮೂಲಕ ಸೇವೆ ಮಾಡುವುದು. ನಾವು ಹೇಗೆ ಕೆಲಸಗಳನ್ನು ಮಾಡುತ್ತೇವೋ ಅದರಿಂದ ಇತರರಿಗೆ ಪ್ರೇರಣೆಯಾಗುತ್ತದೆ. ಉದಾಹರಣೆಗೆ, ಮನೆಯಲ್ಲಿ ಶ್ರೇಷ್ಠ ಸಂಸ್ಕಾರಗಳಿಂದ ನಡೆದುಕೊಳ್ಳುವುದು, ಕೆಲಸದ ಸ್ಥಳದಲ್ಲಿ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸುವುದು, ಯಾರಿಗಾದರೂ ಸಹಾಯ ಮಾಡುವಾಗ ಪ್ರೀತಿ, ಶಾಂತಿಯಿಂದ ವರ್ತಿಸುವುದು. ನಾವು ಹೇಗೆ ವರ್ತಿಸುತ್ತೀವೋ ಅದನ್ನು ನೋಡಿ ಇತರರು ಬದಲಾಗುತ್ತಾರೆ. ಈ ರೀತಿ ಸೇವೆ ಮಾಡುವವರು ಮಾತಿಗೂ ತಕ್ಕಂತೆ ಬದುಕುವವರು. ಅವರು ಶಿವ ತಂದೆಯ ನಿಜವಾದ ಮಕ್ಕಳು, ಜ್ಞಾನಮೂರ್ತಿಗಳು. ಅಕ್ಕ, ಏಕೆ ಈ ಮೂರು ಸೇವೆಗಳನ್ನು ಸಮಾನವಾಗಿ ಮಾಡುವುದು ಮುಖ್ಯ? ಮನಸಾ ಸೇವೆಯಿಂದ ಮನಸ್ಸು ಶುದ್ಧಿಯಾಗುತ್ತದೆ, ವಾಚಾ ಸೇವೆಯಿಂದ ಜ್ಞಾನ ದೀಪ ಬೆಳಗುತ್ತದೆ ಮತ್ತು ಕರ್ಮಣ ಸೇವೆಯಿಂದ ಆ ವ್ಯಕ್ತಿಯ ನಡತೆ ಮತ್ತು ಕಾರ್ಯ ಶ್ರೇಷ್ಠವಾಗುತ್ತದೆ. ಈ ಮೂರು ಸೇವೆಗಳ ಸಮನ್ವಯವೇ ಜೀವನದಲ್ಲಿ ಪೂರ್ಣತೆಯನ್ನು ತಂದುಕೊಡುತ್ತದೆ. ಯಾರು ಈ ಮೂರು ಸೇವೆಗಳನ್ನು ಒಂದೇ ಮನಸ್ಸಿನಿಂದ, ಒಂದೇ ಉದ್ದೇಶದಿಂದ ಮಾಡುತ್ತಿರುತ್ತಾರೋ ಅವರು ಸತ್ಯದ ಮಾರ್ಗದಲ್ಲಿ ನಡೆಯುತ್ತಿರುವವರು ಮತ್ತು ಶಿವ ತಂದೆಯ ನಿಜ ಮಗನಾಗುತ್ತಾರೆ. ಈ ಸೇವೆಗಳಲ್ಲಿ ಯಾವುದೇ ಒಂದು ಸೇವೆ ಪ್ರತ್ಯೇಕವಾಗಿ ಇದ್ದರೆ ಸಂಪೂರ್ಣತೆ ಸಾಧ್ಯವಿಲ್ಲ. ಆದ್ದರಿಂದ ಮೂರು ಸೇವೆಗಳ ಏಕತೆ ನಿಜ ತಿಳುವಳಿಕೆಯನ್ನು ಸೂಚಿಸುತ್ತದೆ. ಅಕ್ಕ, ಯಾರಲ್ಲಿ ಮನಸಾ ವಾಚ ಕರ್ಮಣ ತ್ರಿವಿಧ ಸೇವೆಯ ಸಮತೋಲನ ಇದ್ದರೆ ಅವರು ಯಾವ ಲಕ್ಷಣಗಳನ್ನು ಹೊಂದಿರುತ್ತಾರೆ? ಅವರ ಮನಸ್ಸು ಶಾಂತ, ಮಾತುಗಳು ಶ್ರದ್ಧೆಯಿಂದ ತುಂಬಿರುತ್ತವೆ ಮತ್ತು ಕರ್ಮಗಳು ಉದಾತ್ತವಾಗಿರುತ್ತವೆ. ಅವರು ವಾತಾವರಣವನ್ನು ಪರಿವರ್ತಿಸುವ ಶಕ್ತಿ ಹೊಂದಿರುತ್ತಾರೆ. ಇತರರು ಅವರಿಂದ ಸ್ಫೂರ್ತಿ ಪಡೆಯುತ್ತಾರೆ. ಅವರು ಶಿವ ತಂದೆಯ ನಿಜ ಅನುದಾಯವನ್ನು ಪ್ರತಿಬಿಂಬಿಸುತ್ತಾರೆ. ಧನ್ಯವಾದ ಅಕ್ಕ, ನನಗೆ ಜೀವನದ ನಿಜವಾದ ಮೌಲ್ಯಗಳನ್ನು ತಿಳಿಸಿದ್ದಕ್ಕಾಗಿ.
ಶಿವ ತಂದೆ ನಿಮ್ಮ ಸ್ಮರಣೆ ಮತ್ತು ಶಾಂತಿಯೇ ನಿಜವಾದ ಸಂಪತ್ತು. ಓಂ ಶಾಂತಿ.